ಮಂಡ್ಯದಲ್ಲಿ ಚಡ್ಡಿ ಗ್ಯಾಂಗ್ನಿಂದ ಮತ್ತೊಂದು ಭೀಕರ ಕೊಲೆ. ಚಡ್ಡಿ ಗ್ಯಾಂಗ್ ಯಾರು ಗೊತ್ತಿಲ್ಲ ಹೇಳಿ? ರಾತ್ರಿ ವೇಳೆ ಮನೆಗಳಿಗೆ ನುಗ್ಗಿ ದರೋಡೆ ಹಾಗೂ ಕಳ್ಳತನದಂತಹ ಅಪರಾಧ ಕೃತ್ಯಗಳನ್ನು ಎಸಗುವ ವಿಚಿತ್ರ ಗ್ಯಾಂಗ್ ಇದು. ಇವರು ಚಡ್ಡಿ ಬನಿಯನ್ ಹಾಕೊಂಡು ರಸ್ತೆಗಿಳಿದ್ರು ಅಂದ್ರೆ ಯಮ ಪ್ರತ್ಯಕ್ಷ ಆದ ಅಂತಾನೆ ಅರ್ಥ. ಯಾಕೆ ಮಾತನ್ನು ಹೇಳ್ತಿದೀವಿ ಅಂದ್ರೆ, ರಾಜ್ಯದ ಜನರನ್ನ ಬೆಚ್ಚಿ ಬೀಳಿಸಿದ ಚಡ್ಡಿ ಗ್ಯಾಂಗ್ ಇದೀಗ ಮಂಡ್ಯಕ್ಕೂ ಕಾಲಿಟ್ಟಾಯ್ತು. ಇತ್ತೀಚಿನ ದಿನಗಳಲ್ಲಿ ಚಡ್ಡಿ ಗ್ಯಾಂಗ್ನ ಹಾವಳಿ ಭಯಂಕರ ಹೆಚ್ಚಾಗಿದೆ. ಯಾಕಂದ್ರೆ ಕೆಲವು ವಾರಗಳ ಹಿಂದಷ್ಟೇ ಹೊಸಕೋಟೆ ಬಳಿ ಚಿನ್ನ ಕದಿಯೋ ನೆಪದಲ್ಲಿ ಕೊಲೆಗೆ ಯತ್ನಿಸಿದ್ರು. ಇದೀಗ ಮಂಡ್ಯಕ್ಕೂ ಕೂಡ ಈ ಗ್ಯಾಂಗ್ ವಕ್ಕರಿಸಿದೆ. ಈ ಚಡ್ಡಿ ಗ್ಯಾಂಗ್ ಮಾರಕಾಸ್ತ್ರ ಹಿಡಿದು ದರೋಡೆಯ ಜೊತೆಗೆ ಕೊಲೆಯನ್ನು ಮಾಡಿ ಪರಾರಿಯಾಗಿದ್ದಾರೆ. ಅಂದ ಹಾಗೆ ಈ ಘಟನೆ ನಡೆದಿರೋದು mandya ಜಿಲ್ಲೆಯ ಪಾಂಡವಪುರ ತಾಲೂಕಿನ ಚಿನಕುರುಳಿ ಎಂಬ ಗ್ರಾಮದಲ್ಲಿ. ಒಂಟಿ ಮನೆಗಳೇ ಈ ಚಡ್ಡಿ ಗ್ಯಾಂಗ್ನ ಟಾರ್ಗೆಟ್. ಈ ದರೋಡೆಯಲ್ಲಿ ಒಬ್ಬ ವ್ಯಕ್ತಿಯನ್ನ ಅಮಾನುಷವಾಗಿ ಕ್ರೂರವಾಗಿ ಕೊಲ್ಲಲಾಗಿದೆ ಹಾಗೂ ಅವರ ತಾಯಿಯ ಮೇಲೂ ಕೂಡ ಮಾರಣಾಂತಿಕವಾಗಿ ಹಲ್ಲೆ ನಡೆಸಲಾಗಿದೆ. ಸ್ಥಳದಲ್ಲಿ ಪಾಂಡವಪುರ ಪೊಲೀಸರು ಮೊಕ್ಕಾಂ ಹೂಡಿದ್ದಾರೆ. ಈ ಚಡ್ಡಿ ಗ್ಯಾಂಗ್ನವರ ಕೈಯಲ್ಲಿ ಕಲ್ಲಿರುತ್ತದೆ. ಯಾರಾದರೂ ಹಿಡಿಯಲು ಮುಂದಾದರೆ ಕಲ್ಲಿನಿಂದ ಮುಖಾಮುಖಿ ನೋಡದೆ ದಾಳಿ ಮಾಡ್ತಾರೆ. ಹತ್ರ ಬಂದ್ರೆ ಸಾಕು ಚಾಕುವಿನಿಂದ ಚುಚ್ಚೇ ಬಿಡ್ತಾರೆ. ಯಾರ ಹಿಡಿತಕ್ಕೂ ಸಿಗಬಾರದು ಅನ್ನೋ ಕಾರಣಕ್ಕೆ ಮೈಗೆ ಎಣ್ಣೆ ಹಚ್ಕೊಂಡಿರ್ತಾರೆ. ಇದು ಚಡ್ಡಿ ಗ್ಯಾಂಗ್ ಅವರ ತಂತ್ರಗಾರಿಕೆ. ಇನ್ನಾದರೂ ಸಾರ್ವಜನಿಕರು ಎಚ್ಚೆತ್ತುಕೊಳ್ಳಿ ಎಂದು ಪೊಲೀಸ್ ಇಲಾಖೆ ಸಾರ್ವಜನಿಕರಿಗೆ ಸಾರಿ ಸಾರಿ ಹೇಳ್ತಿದ್ರು ನಮ್ಮ ಜನಕ್ಕೆ ಬುದ್ಧಿ ಬಂದಿಲ್ಲ. ದಯವಿಟ್ಟು ಒಂಟಿ ಮನೆಗಳಲ್ಲಿ ವಾಸಿಸುವವರು ಎಚ್ಚರಿಕೆಯಿಂದ ಇರಬೇಕು. ಇಲ್ಲದಿದ್ರೆ ನಿಮ್ಮ ಮನೆಗೂ ಈ ಚಡ್ಡಿ ಗ್ಯಾಂಗ್ ಕದ ತಟ್ಟೋದಂತೂ ನಿಶ್ಚಿತ. Crime bureau Yashasvini Gowda, Samagra news.